ನಮಸ್ತೆ, welcome to News Sense. ನಾನು Jahnavi. ನ್ಯೂಸ್ ಸೆನ್ಸ್ ನೋಡಿದ ಮೇಲೆ ನಿಮಗೇನು ಅನ್ನಿಸ್ತು ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವೀಕ್ಷಕರೇ, ಒಂದು ಕೆಟ್ಟ ಘಳಿಗೆ ಕಳೆದೋಗಿದೆ, ಒಂದು ದೊಡ್ಡ ಅನಾಹುತ ಚಿಕ್ಕದ್ರಲ್ಲಿ ಮುಗಿದೋಗಿದೆ. ಇಡೀ ದೇಶಕ್ಕೆ ಒಂದು ಎಚ್ಚರಿಕೆ ಕೂಡ ಸಿಕ್ಕಿದೆ. ಈ ದೇಶದ ಶತ್ರುಗಳು ಹೊರಗಿಲ್ಲ, ಒಳಗೇ ಇದ್ದಾರೆ, ನಿಮ್ಮ ಮಧ್ಯೆನೇ ಇದ್ದಾರೆ. ನಿಮ್ಮನ್ನೇ ಯಾಮಾರಿಸಿ ನಿಮ್ಮವರೇ ನಾವು ಅನ್ನೋ ವೇಷದಲ್ಲಿ ಬಂದು ದೇಶದಲ್ಲಿ ಅಶಾಂತಿ ಸೃಷ್ಟಿಸ್ತಾರೆ. ಹುಷಾರಾಗಿರಿ ಅನ್ನೋ ದೊಡ್ಡ ಸಂದೇಶನ 5 ಹುಡುಗರು ಕೇಂದ್ರ ಸರ್ಕಾರಕ್ಕೆ ರವಾನೆ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಕೇಂದ್ರ ಸರ್ಕಾರ ಈ ಗ್ಯಾಂಗ್ಗೆ thanks ಹೇಳಬೇಕು. ಇನ್ಮುಂದೆ ಮನುಷ್ಯತ್ವದ ಮುಖವಾಡಗಳನ್ನ ನಂಬಬಾರ್ದು, ಇನ್ಮುಂದೆ ಗೋಮುಖ ಹೊತ್ತು ಬರೋ ವ್ಯಾಘ್ರಗಳನ್ನ ನಂಬಬಾರ್ದು, ಇನ್ಮುಂದೆ ಹಿಂದುತ್ವದ ಮುಖವಾಡದಲ್ಲೇ ದೇಶ ವಿರೋಧಿಗಳು ಬರಬಹುದು, ಸಲೀಸಾಗಿ ನಂಬಲೇಬಾರ್ದು ಅನ್ನೋ ಮೆಸೇಜು ಅಮಿತ್ ಶಾಗೆ, pratapsimha ಅವರಿಗೆ, ಮೋದಿಜಿಗೆ ಸ್ಪಷ್ಟವಾಗಿ ಸಿಕ್ಕಿದೆ. ಸೊ ಇದಕ್ಕೋಸ್ಕರ ಈ ಟೂಲ್ ಕಿಟ್ ಮೇಕರ್ಗೂ ಕೇಂದ್ರ ಸರ್ಕಾರ thanks ಹೇಳಲೇಬೇಕಾಗಿದೆ. ಸ್ನೇಹಿತರೆ, 2 ದಿನದಿಂದ ಒಂದು ಕಡೆ ಸೀರಿಯಸ್ ಆಗಿ ತನಿಖೆಗಳು ನಡೀತಾ ಇದ್ರೆ, ವಿರೋಧ ಪಕ್ಷಗಳು ಮಾತ್ರ ಅಧಿವೇಶನವನ್ನ ಅಮಿತ್ ಶಾ ರಾಜೀನಾಮೆ ಕೇಳೋದಕ್ಕಂತಾನೆ ಬಳಸ್ಕೊತಾ ಇವೆ. ರಾಜ್ಯದಲ್ಲಿ pratapsimha ಅವರ ವಿರುದ್ಧ ಮುಗಿಬಿದ್ರೆ, ಕೇಂದ್ರದಲ್ಲಿ ಅಮಿತ್ ಶಾ ವಿರುದ್ಧ ಮುಗಿಬಿದ್ದಿವೆ ಅಪೋಸಿಷನ್ ಪಾರ್ಟೀಸ್. ಇವರ ಸಮಸ್ಯೆ ಏನಂತಾನೆ ಅರ್ಥ ಆಗಲ್ಲ. ಜಸ್ಟ್ ಸಾಂದರ್ಭಿಕವಾಗಿ ಇದನ್ನ ನಾನು ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಮೋದಿಜಿ ಪ್ರೆಸ್ ಮುಂದೆ ಬರೋದಿಲ್ಲ, ಜರ್ನಲಿಸ್ಟ್ಗಳನ್ನ ಎದುರಿಸೋದಿಲ್ಲ, ಟಿವಿಗೆ ಸಂದರ್ಶನ ಕೊಡಲ್ಲ, ಏನಿದ್ರು ಬರೀ parliment ಲ್ಲಿ ಮಾತಾಡ್ತಾರೆ ಅಂತ ಇದೇ ಅಪೋಸಿಷನ್ ಪಾರ್ಟಿಗಳು ಅದನ್ನ ದೊಡ್ಡ ಅಸ್ತ್ರವನ್ನಾಗಿ ಬಳಸ್ಕೋತಾ ಇದ್ದಾರೆ. ಈ ವಿಷಯ ನಿಮ್ಗೆಲ್ಲ ಗೊತ್ತಿರೋದೆ. ನಿನ್ನೆ ಗೃಹ ಮಂತ್ರಿ ಅಮಿತ್ ಶಾ ಅವರು parliment ಗೆ ಬರೋಕ್ಕೂ ಮೊದಲು ಪ್ರೆಸ್ ಮುಂದೆ ಸಂಸತ್ ದಾಳಿ ವಿಚಾರವಾಗಿ ಮಾತಾಡಿದ್ರು. ಕಾಂಗ್ರೆಸ್ನ ಪಿ ಚಿದಂಬರಂ ಅವರ ಪ್ರಕಾರ ಅಮಿತ್ ಶಾ ಪ್ರೆಸ್ ಜೊತೆ ಮಾತಾಡಿದ್ದು ತಪ್ಪಂತೆ, parliment ಲ್ಲಿ ಮೊದಲು ಮಾತಾಡಬೇಕಾಗಿತ್ತಂತೆ. ಒಟ್ಟಾರೆ ಇವರಿಗೆ ಮೋದಿ ಮತ್ತು ಅಮಿತ್ ಶಾ ಏನೇ ಮಾಡಿದ್ರೂ ತಪ್ಪು, ಪ್ರೆಸ್ ಜೊತೆ ಮಾತಾಡಿದ್ರು ತಪ್ಪು, ಮಾತಾಡದೆ ಹೋದ್ರೂ ತಪ್ಪು. ವೀಕ್ಷಕರೇ, ಅಮಿತ್ ಶಾ ಇಂಥ ಟೂಲ್ ಕಿಟ್ ವೆಪನ್ಗಳಿಗೆ ಯಾವತ್ತೂ ಹೆದರೋ ಮಾತೇ ಇಲ್ಲ. ಇದರಲ್ಲೆಲ್ಲ ರಾಜಕೀಯ ಮಾಡೋದನ್ನ ಬಿಡಿ, ರಾಜೀನಾಮೆ ಕೊಡೋ ಪ್ರಶ್ನೆನೇ ಇಲ್ಲ. ಸೆಕ್ಯೂರಿಟಿ ಲ್ಯಾಪ್ಸ್ ಆಗಿರೋದು, securitybreach ಆಗಿರೋದು ಇದೇ ಫಸ್ಟ್ ಟೈಮ್ ಏನಲ್ಲ. ಹಿಂದೆ 40ಕ್ಕೂ ಹೆಚ್ಚು ಸಲ ಇಂಥ ಇನ್ಸಿಡೆಂಟ್ ನಡೆದಿದೆ. ಅದಕ್ಕೆ ಕಾನೂನು ಪ್ರಕಾರ ಏನ್ ಮಾಡಬೇಕೋ ಅದನ್ನ ಮಾಡೇ ಮಾಡ್ತೀವಿ, ಮುಂದಿನ ಕೆಲಸ ನೋಡಿ ಅಂತ ಖಡಕ್ಕಾಗಿ ಹೇಳಿದ್ದಾರೆ ಮೋಟಾಭಾಯ್.
ಸ್ನೇಹಿತರೆ, ಈ ಹಿಂದೆ 40 ಸಲ securitybreach ಆಗಿತ್ತಾ ಅಂತ ನಿಮಗೆ ಆಶ್ಚರ್ಯ ಆಗಬಹುದು. ಆದರೆ ಅಮಿತ್ ಶಾ ಅವರ ಮಾತಲ್ಲಿ ಉತ್ಪ್ರೇಕ್ಷೆ ಇಲ್ಲ. ಅವರು ಆಸ್ ಪರ್ ಡಾಕ್ಯುಮೆಂಟ್ ಹೇಳಿರೋ ಮಾತದು. ಇಂಥದ್ದೇ ಒಂದೆರಡು ಇನ್ಸಿಡೆಂಟನ್ನು ನಾನಿಲ್ಲಿ ರೀಕಾಲ್ ಮಾಡ್ತೀನಿ. ಅದು ಮೇ 5, 1994, ಅಂದರೆ ಆಲ್ಮೋಸ್ಟ್ 30 ವರ್ಷದ ಹಿಂದೆ. ಆಗ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿತ್ತು. PV Narasimha Rao ಪ್ರಧಾನಿಯಾಗಿದ್ದರು. ಆಗ ಈಗಿನ ಥರ ಆಧಾರ್ ಕಾರ್ಡು ಇರಲಿಲ್ಲ, ಬಹುಶಃ ವೋಟರ್ ID card ಕೂಡ ಇರಲಿಲ್ಲ. ಸೆಕ್ಯೂರಿಟಿ ಸಿಸ್ಟಮ್ ಅನ್ನೋದು ಎಷ್ಟು ಬಿಗಿಯಾಗಿತ್ತೋ ದೇವರೇ ಬಲ್ಲ. ಪ್ರಧಾನಿ ರಾಜೀವ್ ಗಾಂಧಿ ಅವರ ಹತ್ಯೆಯಾಗಿ ಬರೀ 3 ವರ್ಷ ಕಳೆದಿತ್ತು. ಪಾರ್ಲಿಮೆಂಟಲ್ಲಿ ಸೆಕ್ಯೂರಿಟಿ ಅನ್ನೋದು ಹೇಗಿರ್ಬೇಕಿತ್ತಲ್ವಾ? ಆದರೆ ಪ್ರೇಮ್ ಪಾಲ್ ಸಿಂಗ್ ಸನ್ ಆಫ್ ಬಾಲಾಜಿ ಲಾಲ್ ಅನ್ನೋ ವ್ಯಕ್ತಿ ಒಬ್ಬ ಇದೇ ಥರ ಪಾರ್ಲಿಮೆಂಟಿನ ವೀಕ್ಷಕರ ಗ್ಯಾಲರಿಯಿಂದ ಜಂಪ್ ಹೊಡೆದು ನುಗ್ಗಿ ಸಂಸದರು ಕೂರೋ ಜಾಗಕ್ಕೆ ಬರ್ತಾನೆ, ಘೋಷಣೆಗಳನ್ನ ಕೂಗ್ತಾನೆ. ಸದ್ಯ ಕ್ಯಾನಿಸ್ಟರ್ ಸ್ಪ್ರೇ ಆಗಲಿ ಬಾಂಬ್ ಆಗಲಿ ಸಿಡಿಸಿಲ್ಲ ಅಷ್ಟೆ. ವೀಕ್ಷಕರೇ, ಅದು ನಡೆದಿದ್ದು ಹಳೆ ಸಂಸತ್ ಭವನದಲ್ಲಿ. ಬಹಳಷ್ಟು ಜನ ಮೊನ್ನೆ ನಡೆದಿರೋ ಘಟನೆ ಬಗ್ಗೆ ಟೀಕೆ ಮಾಡ್ತಾ ಮೋದಿ ಹೊಸ ಸಂಸತ್ ಭವನವನ್ನ ಎಷ್ಟು ವೀಕ್ ಸೆಕ್ಯೂರಿಟಿ ಸಿಸ್ಟಮ್ ಅಲ್ಲಿ ಕಟ್ಸಿದ್ದಾರೆ ಅಂತ ದೂರಿದ್ರು. ಅಂದ್ರೆ ಹೊಸ ಪಾರ್ಲಿಮೆಂಟಲ್ಲಿ ವೀಕ್ಷಕರ ಗ್ಯಾಲರಿಗೂ ಸಂಸದರ ಗ್ಯಾಲರಿಗೂ ಅಂತರ ಇಲ್ಲ. ಜಂಪ್ ಮಾಡೋದು ಸಖತ್ ಈಸಿ, ಅದಕ್ಕೆ ಇಂಥ ಅನಾಹುತ ಆಯಿತು ಅಂತ. ಹಾಗಾದ್ರೆ ಓಲ್ಡ್ parliment ಹೌಸಲ್ಲಿ ಈ ಪ್ರೇಮ್ ಪಾಲ್ ಸಿಂಗ್ ಅಷ್ಟು ದೂರದಲ್ಲಿರೋ, ಅಷ್ಟು ಎತ್ತರದಲ್ಲಿರೋ ಗ್ಯಾಲರಿಯಿಂದ ಹೇಗೆ ಜಂಪ್ ಮಾಡಿ ಬಂದ? ಕೇಳಲೇಬೇಕಾಗಿರೋ ಪ್ರಶ್ನೆ ಅಲ್ವಾ? ಡೆಪ್ಯೂಟಿ ಸ್ಪೀಕರ್ ಆಗಿದ್ದ ಎಸ್ ಮಲ್ಲಿಕಾರ್ಜುನಯ್ಯ ಅವರೇ ಈ ಘಟನೆ ನಡೆದಿರೋ ಬಗ್ಗೆ ಸ್ಟೇಟ್ಮೆಂಟ್ ರೆಕಾರ್ಡ್ ಮಾಡಿದ್ದಾರೆ. ಅವನನ್ನ ಸದನದಿಂದ ಆಚೆಗೆ ಎಳ್ಕೊಂಡು ಹೋಗಿರೋ ಬಗ್ಗೆ, ತನಿಖೆಗೆ ಒಳಪಡಿಸಿರೋ ಬಗ್ಗೆ ಕೂಡ ಅವರು ಲಿಖಿತ ಹೇಳಿಕೆಯನ್ನ ದಾಖಲು ಮಾಡಿದ್ದಾರೆ. ಆದರೆ ಆ ನಂತರ ಆ ಕೇಸ್ ಏನಾಯಿತು ಅಂತ ನೋಡಿದ್ರೆ ಪ್ರೇಮ್ ಸಾಮ್ರಾಟನನ್ನ ಒಂದು ಎಚ್ಚರಿಕೆ ಕೊಟ್ಟು ಬಿಟ್ಟು ಕಳಿಸಿದ್ದಾರೆ ಅನ್ನೋ ವಿಚಾರ ಬೆಳಕಿಗೆ ಬರುತ್ತೆ. ವೀಕ್ಷಕರೇ, ಈ ಘಟನೆ ನಂತರ ಆದರೂ ಸಂಸತ್ ಭವನದ ಸೆಕ್ಯೂರಿಟಿ ಟೈಟ್ ಆಗುತ್ತಾ? ನೋ. ಬರೀ 3 ತಿಂಗಳ ನಂತರ, ಅಂದ್ರೆ ಆಗಸ್ಟ್ 24, 1994ರಂದು ಮತ್ತೆ ಇಂಥದ್ದೇ ಒಂದು ಘಟನೆ ಮರುಕಳಿಸುತ್ತೆ. ಆಗಸ್ಟ್ 24, 1994 ಬೆಳಗ್ಗೆ 11:04 ಮೋಹನ್ ಪಾಠಕ್ ಅನ್ನೋ ವ್ಯಕ್ತಿ ಇದೇ ಥರ ವೀಕ್ಷಕರ ಗ್ಯಾಲರಿಯಿಂದ parliment ಹಾಲ್ಗೆ ಜಂಪ್ ಮಾಡಿಕೊಂಡು ಬಂದು ಸ್ಲೋಗನ್ಸ್ ಕೂಗ್ತಾನೆ. ಅದೇ ವೇಳೆ ಇನ್ನೊಬ್ಬ ವಿಸಿಟರ್ ಮನಮೋಹನ್ ಸಿಂಗ್ ತಿವಾರಿ ಅನ್ನೋನು ವಿಸಿಟರ್ ಗ್ಯಾಲರಿಯಿಂದಾನೇ ಘೋಷಣೆಗಳನ್ನು ಕೂಗ್ತಾನೆ.
ಇಂಟ್ರೆಸ್ಟಿಂಗ್ಲಿ, ಈ ಟೈಮಲ್ಲೂ ಸಹ ಸದನದ ಇನ್ಚಾರ್ಜ್ ಆಗಿದ್ದು ಡೆಪ್ಯೂಟಿ ಸ್ಪೀಕರ್ ಎಸ್ ಮಲ್ಲಿಕಾರ್ಜುನಯ್ಯ ಅವರೇ. ಈ ಕೇಸಲ್ಲಿ ಅವರಿಬ್ಬರನ್ನ ತಿಹಾರ್ ಜೈಲಿಗೆ ಕಳಿಸೋಕೆ ಆದೇಶ ಬರುತ್ತೆ. ಆದರೆ ಆ ನಂತರ ಈ ಘಟನೆ ಬಗ್ಗೆ ಫಾಲೋ ಅಪ್ ಹಿಸ್ಟ್ರಿ ಸಿಗೋದೇ ಇಲ್ಲ. ವೀಕ್ಷಕರೇ, ಈ ಎರಡೂ ಘಟನೆ ನಡೆದಿದ್ದು ಕಾಂಗ್ರೆಸ್ ಅಧಿಕಾರದಲ್ಲಿದ್ದ ಅವಧಿಯಲ್ಲಿ. ಈ ಎರಡೂ ಘಟನೆಯಲ್ಲಿ bjp ಆಗಲಿ, ವಿರೋಧ ಪಕ್ಷದ ಯಾವುದೇ ಸದಸ್ಯನಾಗ್ಲಿ ಕಾಂಗ್ರೆಸ್ನ ಹೋಮ್ ಮಿನಿಸ್ಟರ್ನ ರಾಜೀನಾಮೆ ಕೇಳಲಿಲ್ಲ. ಕಾಂಗ್ರೆಸ್ನ ಹೋಮ್ ಮಿನಿಸ್ಟರ್ ಆಗಲಿ, ಪಾಸ್ ಕೊಟ್ಟಿದ್ದ ಸಂಸದನಾಗ್ಲಿ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಲಿಲ್ಲ. ಈಗ ಯಾಕೆ ಅಮಿತ್ ಶಾ ರಾಜೀನಾಮೆ ಕೊಡಬೇಕು? pratapsimha ಯಾಕೆ ರಾಜೀನಾಮೆ ಕೊಡಬೇಕು? ಯಾಕೆ pratapsimhaರನ್ನ ಡಿಸ್ಕ್ವಾಲಿಫೈ ಮಾಡಬೇಕು? 1994ರಲ್ಲಿ ಆ ವಿಸಿಟರ್ಗಳಿಗೆ ಪಾಸ್ ಇಶ್ಯೂ ಮಾಡಿದ್ದ ಸಂಸದರು ಯಾರು ಅನ್ನೋದು ಕೂಡ ಅವತ್ತು ಮುಖ್ಯ ಆಗಲಿಲ್ಲ. ಅವತ್ತು ವಿರೋಧ ಪಕ್ಷಗಳು ಅದನ್ನ ಪೊಲಿಟಿಸೈಸ್ ಮಾಡಲಿಲ್ಲ. ಇವತ್ತು ಮಾತ್ರ ಹೇಗೆ ಇದು ವಿರೋಧ ಪಕ್ಷಕ್ಕೆ ವೆಪನ್ ಆಗ್ಬಿಡ್ತು? ಸ್ನೇಹಿತರೆ, ಇಂಥದ್ದು ಬರೀ ಭಾರತ ಮಾತ್ರ ಅಲ್ಲ, ಬೇರೆ ದೇಶದಲ್ಲೂ ನಡೆದಿದೆ. ಇದಕ್ಕಿಂತ ದೊಡ್ಡದಾಗೇ ನಡೆದಿದೆ. 2021ರಲ್ಲಿ ಅಮೆರಿಕದಲ್ಲಿ ಇಂಥದ್ದೇ ಘಟನೆ ನಡೆದಿತ್ತು. 2017ರಲ್ಲಿ ಮೆಸೆಡೋನಿಯನ್ parlimentನಲ್ಲಿ ಸಹ ಪ್ರತಿಭಟನಾಕಾರರು ನುಗ್ಗಿರೋ ಘಟನೆ ನಡೆದಿತ್ತು. ಇದೇ ವರ್ಷ ಜನವರಿಯಲ್ಲಿ ನಡೆದಿರೋ ಬ್ರೆಜಿಲಿಯನ್ ಕಾಂಗ್ರೆಸ್ ಅಟ್ಯಾಕ್ ಕೂಡ ಸಾರ್ವಜನಿಕರಿಂದ ಆಗಿರೋ ಗಲಭೆನೆ. 1993ರಲ್ಲಿ ರಷ್ಯಾದ ವೈಟ್ ಹೌಸಲ್ಲಿ ಇಂಥದ್ದೇ ಇನ್ಸಿಡೆಂಟ್ ನಡೆದಿತ್ತು. ಆದರೆ ಇದಕ್ಕಿಂತ ಭೀಕರವಾಗಿ ನಡೆದಿತ್ತು. ವಿದೇಶಗಳ ಉದಾಹರಣೆ ಯಾಕೆ? ತೀರಾ 5 ತಿಂಗಳ ಹಿಂದೆ ಕರ್ನಾಟಕದ ವಿಧಾನಸಭೆಯಲ್ಲೇ ನಡೆದಿರ್ಲಿಲ್ವಾ? ತಿಪ್ಪೇರುದ್ರ ಅನ್ನೋ ವ್ಯಕ್ತಿ ಶಾಸಕ ಅಂತ ಹೇಳ್ಕೊಂಡು ಸೆಕ್ಯೂರಿಟಿಯನ್ನ ಯಾಮಾರಿಸಿ ವಿಧಾನಸಭೆ ಒಳಗೆ ಬಂದಿರ್ಲಿಲ್ವಾ? bjp ಆಗ್ಲಿ JDS ಆಗ್ಲಿ ಅದನ್ನ ರಾಜಕೀಯಗೊಳಿಸಿದ್ರಾ? ಇಲ್ಲ ಅಲ್ವಾ? ರೌಡಿ ಬ್ಯಾಕ್ಗ್ರೌಂಡ್ನಿಂದ ಬಂದಿರೋ ಕ್ರಿಮಿನಲ್ ಹಿಸ್ಟ್ರಿ ಇರೋ ಶಾಸಕರು, ಸಂಸದರು ಎಲ್ಲ ಇಂಥ ಘಟನೆ ಹಿಡ್ಕೊಂಡು ಒಬ್ಬ ನ್ಯಾಷನಲಿಸ್ಟ್ ಸಂಸದನಿಗೆ ದೇಶದ್ರೋಹಿ ಪಟ್ಟ ಕಟ್ತಾರೆ ಅಂದ್ರೆ ಇದಕ್ಕಿಂತ ಜೋಕಿದ್ಯಾ? pratapsimha ಆಗ್ಲಿ ಅಮಿತ್ ಶಾ ಆಗ್ಲಿ ಈ ಘಟನೆಗೋಸ್ಕರ ರಾಜೀನಾಮೆ ಕೊಡೋ ಅಗತ್ಯ ಖಂಡಿತ ಇಲ್ಲ. ಈ ವಿರೋಧಿಗಳು ಅಪರಾಧಿಗಳಿಗೆ ಶಿಕ್ಷೆ ಆಗ್ಲಿ ಅಂತ ಹೋರಾಡ್ಲಿ, ಒಪ್ಕೊಳ್ಳೋಣ. ಅಥವಾ ಸೆಕ್ಯೂರಿಟಿ ಲ್ಯಾಪ್ಸ್ ಆಗಿದೆ, ಅದ್ರ ಬಗ್ಗೆ ತನಿಖೆ ಆಗಬೇಕು ಅಂತ ಆಗ್ರಹ ಮಾಡಲಿ, ಅದನ್ನೂ ಒಪ್ಕೊಳ್ಳೋಣ. ಅದನ್ ಬಿಟ್ಟು ಇದನ್ನ ಲಾಭಕ್ಕೋಸ್ಕರ ಬಳಸೋಕೆ ಟ್ರೈ ಮಾಡಿದ್ರೆ ಜನ ದಡ್ರಲ್ಲ. ಈ ನಾಟಕ ಖಂಡಿತ ಅರ್ಥ ಆಗುತ್ತೆ. ಸಮಯ ಬಂದಾಗ ಬುದ್ಧಿ ಕಲಿಸ್ತಾರೆ ಅಷ್ಟೆ. ಇವತ್ತಿನ ನ್ಯೂಸ್ ಸೆನ್ಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ TV Vikrama ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಾಗಿತ್ತು ಇವತ್ತಿನ ನ್ಯೂಸ್ ಸೆನ್ಸ್. ನೋಡ್ತಾ ಇರಿ TV Vikrama, ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.